Hi, hello, ನಮಸ್ತೆ ಎಲ್ರಿಗೂ ಕೂಡ News18 digital ಕಾಂಟೆಂಟಿಗೆ ಸ್ವಾಗತ. ನಾನು ಆಶಿಕ್ ಮುಲ್ಕಿ. ಬೆಂಗಳೂರಿನಲ್ಲಿ ರಾಜ್ಯದ ಚೊಚ್ಚಲ ಸುರಂಗ ಮಾರ್ಗ ಕೊರೆಯೋದಕ್ಕೆ ಸಿದ್ಧತೆಗಳು ಅಂತಿಮ ಹಂತಕ್ಕೆ ಬಂದಿದೆ. ಬಿ ಸ್ಮೈಲ್ ಸಂಸ್ಥೆ ಈಗಾಗಲೇ ಟೆಂಡರನ್ನು ಕೂಡ ಬಿಡ್ಗೆ ಆಹ್ವಾನಿಸಿದೆ. 4 ಮಂದಿ ಗುತ್ತಿಗೆದಾರರ ಹೆಸರು ಕೂಡ ಫೈನಲೈಸ್ ಆಗಿದೆ. ಈ ವರ್ಷದ ಅಂತ್ಯದ ಅಂದರೆ ಡಿಸೆಂಬರ್ ಒಳಗಾಗಿ ಆ ಬಿಡ್ ಕೂಡ ಕೊಟ್ಟು ಕಾಮಗಾರಿಗಳನ್ನು ಪ್ರೊಸೀಡ್ ಮಾಡೋದಕ್ಕೆ ಏನೇನು ಜಾಬ್ ಕೋಡ್ಗಳನ್ನು ಇಶ್ಯೂ ಮಾಡೋದಕ್ಕೆ ಏನೇನು ಬೇಕು ಅವೆಲ್ಲವನ್ನು ಕೂಡ ಮಾಡ್ತಾರೆ. ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ವರೆಗೆ ಹೆಚ್ಚು ಕಮ್ಮಿ 16.5 ಕಿಲೋಮೀಟರ್ ಉದ್ದದ ಈ ಸುರಂಗ ಮಾರ್ಗವನ್ನು ಕೊರೆಯೋದಕ್ಕೆ 40,000 ಕೋಟಿ ಬಜೆಟನ್ನು ಈಗಾಗಲೇ ಅಂದಾಜು ಮಾಡಿರುವಂಥದ್ದು. ಅದು ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸುಮಾರು 7 ವರ್ಷ ಕಾಮಗಾರಿ ಅವಧಿ ಅಂತ ನಿರ್ಧಾರವನ್ನು ಮಾಡಿದ್ದಾರೆ. ಸೊ ಈ ಒಂದು ಸುರಂಗ ಮಾರ್ಗಕ್ಕೆ ಯಾವ ರೀತಿಯಾಗಿರುವಂಥ ವಿರೋಧ ಸಾರ್ವಜನಿಕ ವಲಯದಲ್ಲಿ ಮತ್ತು ಪರಿಸರ ಹೋರಾಟಗಾರರಿಂದ ಬಂತು ಅನ್ನುವಂಥದ್ದನ್ನು ನಾವೆಲ್ಲವೂ ಕೂಡ ನೋಡಿದ್ವಿ. ಮುಖ್ಯವಾಗಿ ಈ ಒಂದು ಟನಲ್ ರಸ್ತೆ ಹಾದು ಹೋಗುವಂಥ ಲಾಲ್ಬಾಗ್ ಕೆಳಭಾಗದಲ್ಲಿ ಏನಿದೆ, ಸೊ ಇದು ಹಾದು ಹೋಗುವಂಥ ಸಂದರ್ಭದಲ್ಲಿ ಲಾಲ್ಬಾಗ್ನಲ್ಲಿರುವಂಥ 400-500 ವರ್ಷಗಳ ಇತಿಹಾಸ ಇರುವಂಥ ಕೆಂಪೇಗೌಡರ ಕಾಲದಲ್ಲಿರುವಂಥ ಕಲ್ಲುಗಳಿಗೆ ಒಂದು ಸಣ್ಣ ಗುಡಿ ಅಂದರೆ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆಲ್ಲವೂ ಕೂಡ ಧಕ್ಕೆ ಆಗುತ್ತೆ. ಜೊತೆಗೆ ನೂರಾರು ಮರಗಳನ್ನು ಲಾಲ್ಬಾಗ್ನಲ್ಲಿ ಕತ್ತರಿಸಬೇಕಾಗುತ್ತೆ. ಸೊ ಇದರಿಂದಾಗಿ ಟನಲ್ ರಸ್ತೆ ಬೇಡ ನಮಗೆ, ಟನಲ್ ರಸ್ತೆಯನ್ನು ಮಾಡೋದು ಮಾಡಿ, ಆದರೆ ಪರಿಸರಕ್ಕೆ ಹಾನಿ ಆಗದೇ ಇರುವಂಥ ರೀತಿಯಲ್ಲಿ ಮಾಡಿ ಅನ್ನುವಂಥ ಸಜೆಷನ್ಗಳನ್ನು ಸಾರ್ವಜನಿಕರು ಜೊತೆಗೆ ಪರಿಸರವಾದಿಗಳು, ಪರಿಸರ ಹೋರಾಟಗಾರರು ಎಲ್ಲರೂ ಕೂಡ ಕೊಡ್ತಾ ಇರುವಂಥದ್ದು. ಮತ್ತು ಸಹಜವಾಗಿ ಕಾಂಗ್ರೆಸ್ ಏನಾದರೂ ಅಭಿವೃದ್ಧಿ ಕೆಲಸ ಮಾಡ್ತಾ ಇದೆ ಅಂತಂದರೆ BJPಯವರು ವಿರೋಧಿಸ್ತಾರೆ, BJPಯವರು ಏನಾದರೂ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಕಾಂಗ್ರೆಸ್ನವರು ವಿರೋಧಿಸ್ತಾರೆ. ಮತ್ತು ಆಗಾಗ ಕೊಯಲೇಷನ್ ಗೌರ್ಮೆಂಟ್ನಲ್ಲಿ JDSನವರು ಯಾರ ಜೊತೆಗಿರ್ತಾರೋ ಅವ್ರನ್ನ ಪರವಾಗಿ ಇಟ್ಕೊಳ್ತಾರೆ. BJP ಪರ ಇದ್ದರೆ ಕಾಂಗ್ರೆಸ್ ಅವರನ್ನು ವಿರೋಧಿಸ್ತಾರೆ, ಕಾಂಗ್ರೆಸ್ ಜೊತೆಗಿದ್ರೆ BJP ಅವರನ್ನು JDSನವರು ವಿರೋಧಿಸ್ತಾರೆ. ಇದು ರಾಜಕೀಯ, ಅದು ಬೇರೆ ಮಾತು. ಆದರೆ ಅಸಲಿಗೆ ಟನಲ್ ರಸ್ತೆಯಿಂದ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಒಂದು ಸಮರ್ಪಕವಾಗಿರುವಂಥ ಸ್ಟಡಿ ಅಧ್ಯಯನವನ್ನು ಮಾಡಿ ಅದರ ಮಾಹಿತಿ ಬಹಿರಂಗಗೊಳಿಸೋದಕ್ಕೆ ಸರ್ಕಾರಕ್ಕೆ ಅಥವಾ GBAಗೆ, ಬಿ ಸ್ಮೈಲ್ ಸಂಸ್ಥೆಗೆ ಸಾಧ್ಯ ಆಗಿಲ್ಲ ಅನ್ನುವಂಥದ್ದು ವಾಸ್ತವ. ಈಗ ಮೊದಲ ಚೊಚ್ಚಲ ಸುರಂಗ ಮಾರ್ಗ ಇನ್ನೂ ಕೂಡ ಟೇಕ್ ಆಫೇ ಆಗಿಲ್ಲ. ಇದರ ನಡುವೆ ಎರಡನೇ ಸುರಂಗ ಮಾರ್ಗ ನಿರ್ಮಾಣ ಮಾಡೋದಕ್ಕೆ ಒಂದು ಬ್ಲೂ ಪ್ರಿಂಟನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ರೆಡಿ ಮಾಡಿರುವಂಥದ್ದು. ಮೊದಲನೇ ಸುರಂಗ ಮಾರ್ಗ ಪ್ಲ್ಯಾನ್ ಇರುವಂಥದ್ದು ಹೆಬ್ಬಾಳ ST ಮಾಲಿಂದ up to silk board ಜಂಕ್ಷನ್ವರೆಗೆ 16.5 ಅಂದರೆ 16.5 ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಇವರು ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಇದಕ್ಕೆ ಭಾಳ ವಿರೋಧ ಆಗಿರುವಂಥ ಹಿನ್ನೆಲೆಯಲ್ಲಿ ಸಿಕ್ಕಾಪಟ್ಟೆ ಅಬ್ಜೆಕ್ಷನ್ ಬಂದ್ಬಿಡ್ತಿದ್ದಕ್ಕೆ. ಸೊ ಹೀಗಾಗಿ ಸದ್ದುಗದ್ದಲೆ ಇಲ್ಲದೆ ತೆರೆಮರೆಯಲ್ಲಿ ಎರಡನೇ ಸುರಂಗ ಮಾರ್ಗಕ್ಕೆ ಈಗ ಸರ್ಕಾರ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಅಧಿಕಾರಿಗಳು ಏನು ಇದಕ್ಕೆ ಬೇಕಾಗಿರುವಂಥ ಇದು ಎಲ್ಲಿಂದ ಶುರುವಾಗಿ ಎಲ್ಲಿ ಎಂಡ್ ಆಗಬೇಕು, ಏನು ಮಾಡಬೇಕು, ಸಾಯಿಲ್ ಟೆಸ್ಟ್ ಎಲ್ಲವೂ ಕೂಡ ಇದೀಗ ಆ ಪ್ಲ್ಯಾನನ್ನು ಮಾಡ್ಕೊಳ್ತಾ ಇರುವಂಥದ್ದು. ಸೊ ಹಾಗಿದ್ರೆ ಎರಡನೇ ಸುರಂಗ ಮಾರ್ಗ ಎಲ್ಲಿಂದ ಎಲ್ಲಿವರೆಗೂ ಬರುತ್ತೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈ ಎರಡನೇ ಸುರಂಗ ಮಾರ್ಗ ಪಶ್ಚಿಮ ಮತ್ತು ಪೂರ್ವ ದಿಕ್ಕನ್ನು ಸಂಪರ್ಕ ಕಲ್ಪಿಸೋದಕ್ಕೆ ಇರುವಂಥ ಒಂದು ಹೈ ಡೆನ್ಸಿಟಿ ಕಾರಿಡಾರ್ ಆಗಿ ಏನು ಕನ್ಸಿಡರ್ ಆಗಿದೆ. ಮೊದಲನೇ ಅಂದರೆ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ವರೆಗೆ ಇರುವಂಥ ಸುರಂಗ ಮಾರ್ಗ ಏನಿದೆ ಅದು ಉತ್ತರದಿಂದ ದಕ್ಷಿಣಕ್ಕೆ ಸಂಪರ್ಕ ಕಲ್ಪಿಸುವಂಥ high density 4 lane corridor. So ಈಗ ಎರಡನೇ ಸುರಂಗ ಮಾರ್ಗ ಇರುವಂಥದ್ದು ಪೂರ್ವದಿಂದ ಪಶ್ಚಿಮಕ್ಕೆ ಕನೆಕ್ಟ್ ಮಾಡೋದಕ್ಕೆ ಈ ಒಂದು ಎರಡನೇ ಸುರಂಗ ಮಾರ್ಗವನ್ನು ಶುರು ಮಾಡ್ತಾ ಇರುವಂಥದ್ದು. ಸೊ ಹೀಗಿದ್ರೆ ಎಲ್ಲಿಂದ ಶುರುವಾಗಿದೆ, ಎಲ್ಲಿಗೆ ಕೊನೆಗೊಳ್ಳುತ್ತೆ ಅನ್ನೋದನ್ನು ನೋಡೋದಾದರೆ, ಈ ಸುರಂಗ ಮಾರ್ಗ KR ಪುರಂನಿಂದ ಗಾಳಿ ಆಂಜನೇಯ, ಮೈಸೂರು ರಸ್ತೆಯಲ್ಲಿರುವಂಥ ಗಾಳಿ ಆಂಜನೇಯ ದೇವಸ್ಥಾನದವರೆಗೂ ಕೂಡ ಕನೆಕ್ಟ್ ಮಾಡುತ್ತೆ. ಅಷ್ಟು ಉದ್ದ ಇರುತ್ತೆ ಇದು. ಹೆಚ್ಚು ಕಮ್ಮಿ 20 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗ ಇದಾಗಿರುತ್ತೆ. ಸೊ ಇದು ಹೆಂಗೆ ಯಾವ್ಯಾವ ಏರಿಯಾಗಳನ್ನು ಕವರ್ ಮಾಡಿಕೊಂಡು ಬರುತ್ತೆ ಅಂತಂದರೆ, ಮೊದಲನೇದು KR Puram obviously, ಅದಾದ ಮೇಲೆ ಓಲ್ಡ್ ಮದ್ರಾಸ್ ರೋಡ್ ಇರುತ್ತೆ, ಅದಾದ ಮೇಲೆ ಅಲ್ಸೂರು ಲೇಕ್ ಕಡೆ ಇರುತ್ತೆ. ಅಲ್ಸೂರು ಲೇಕಿಂದ ನೇರವಾಗಿ ಹಡ್ಸನ್ ಸರ್ಕಲ್ಗೆ ಬರುತ್ತೆ. ಅಂದರೆ Hudson circle in the sense ನಿಮಗೆ ಕಾರ್ಪೊರೇಷನ್ ಸರ್ಕಲ್ಗೆ ಬರುತ್ತೆ. ಕಾರ್ಪೊರೇಷನ್ ಸರ್ಕಲಿಂದ ಅದು ಟೌನ್ ಹಾಲ್ಗೆ ಹೋಗುತ್ತೆ. ಟೌನ್ ಹಾಲಿಂದ ಮುಂಭಾಗದಿಂದ ಸೀದಾ ಒಂದೇ ಸ್ಟ್ರೆಚಲ್ಲಿ ಅದು ಗಾಳಿ ಆಂಜನೇಯ ಟೆಂಪಲ್ಗೆ ಕನೆಕ್ಟ್ ಮಾಡುತ್ತೆ. ಇದು ಈಗ ಎರಡನೇ ಸುರಂಗ ಮಾರ್ಗದನ್ನು ರೂಪುರೇಷೆಯನ್ನು ಬೇಸಿಕ್ ಆಗಿ ಪ್ರಾಥಮಿಕವಾಗಿ ಪ್ರೈಮರಿಲಿ ಏನು GB ಅಧಿಕಾರಿಗಳು ಅಂದರೆ ಬಿ ಸ್ಮೈಲ್ ಅಧಿಕಾರಿಗಳು ಸಿದ್ಧ ಮಾಡಿರುವಂಥ ಬ್ಲೂ ಪ್ರಿಂಟ್ನಲ್ಲಿ ಸಿಕ್ಕಿರುವಂಥ ಮಾಹಿತಿ. ಸೊ ಈ ಒಂದು ಪ್ರಾಜೆಕ್ಟನ್ನು ಆರಂಭಿಕವಾಗಿ 25,000 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ನಲ್ಲಿ ಮಾಡೋದಕ್ಕೆ PPP ಮಾಡಲಲ್ಲಿ ಅಂದರೆ ಪಬ್ಲಿಕ್ ಪಾರ್ಟ್ನರ್ಶಿಪ್ಪಲ್ಲೇ ಮಾಡೋದಕ್ಕೆ ಸರ್ಕಾರ ಅಂದರೆ GBA greater Bengaluru ಪ್ರಾಧಿಕಾರದ ಅಧಿಕಾರಿಗಳು ಪ್ಲ್ಯಾನ್ ಮಾಡಿರುವಂಥದ್ದು. ಮತ್ತು 30 ವರ್ಷಗಳ ಕಾಲ ಅಂದರೆ ಮೊದಲನೇ ಸುರಂಗ ಮಾರ್ಗದಲ್ಲಿ ಗುತ್ತಿಗೆದಾರರಿಗೆ ಏನೆಲ್ಲ ನಿಬಂಧನೆಗಳನ್ನು, ಷರತ್ತುಗಳನ್ನು ಹಾಕಲಾಗಿದೆ ಮತ್ತು ಯಾವೆಲ್ಲ ಫೆಸಿಲಿಟಿಗಳನ್ನು ಕೊಡಲಾಗಿದೆ, ಈ ಒಂದು ಸುರಂಗ ಮಾರ್ಗದಲ್ಲೂ ಕೂಡ ಅದೇ ರೀತಿಯಾಗಿರುವಂಥ ಷರತ್ತುಗಳು, ನಿಬಂಧನೆಗಳು ಇರುತ್ತೆ ಅನ್ನುವಂಥ ಮಾಹಿತಿಯನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ. ಅಂದರೆ ಇದರಿಂದ ಯಾವೆಲ್ಲ ಇಂಪ್ಯಾಕ್ಟ್ಗಳಾಗ್ತವೆ ಅಂದರೆ ನಿಜಕ್ಕೂ ಬೆಂಗಳೂರಿನ ಮಣ್ಣು, ಬೆಂಗಳೂರಿನ ಸಾಯಿಲ್ ಗಟ್ಟಿಯಾಗಿದೆಯಾ ಎರಡೆರಡು ಸುರಂಗ ಮಾರ್ಗಗಳನ್ನು ತಡ್ಕೊಳ್ಳುವಷ್ಟು ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಇದ್ರ ಬಗ್ಗೆ ಪರಿಸರವಾದಿಗಳು ಸಾಕಷ್ಟು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಲಾಲ್ಬಾಗ್ನಲ್ಲಿ ಬೇರೆ ಅಂದರೆ ಫಸ್ಟ್ ಸ್ಟ್ರೆಚ್ಚಲ್ಲಿ ಲಾಲ್ಬಾಗ್ನಲ್ಲಿ ಆಗ್ತಾ ಇರುವಂಥ ಕಾಮಗಾರಿಗಳಿಂದಾಗಿ ಪರಿಸರಕ್ಕೆ ಹಾನಿಯಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಹೀಗಾಗಿ ಎರಡನೇ ಸ್ಟ್ರೆಚ್ಚಲ್ಲಿ ಅಂದರೆ ಎರಡನೇ ಹಂತದ ಸುರಂಗ ಮಾರ್ಗದಲ್ಲಿ ಯಾವೆಲ್ಲ ಸಮಸ್ಯೆಗಳು ಉಂಟಾಗಬಹುದು ಅಥವಾ ಯಾವೆಲ್ಲ ಪ್ರಿಕಾಷನ್ಸ್ಗಳನ್ನು ತೆಗೆದುಕೊಂಡು GB ಅಧಿಕಾರಿಗಳು ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇನ್ನೂ ಕೂಡ ಬಹಿರಂಗಗೊಂಡಿಲ್ಲ. ಸೊ ಹೀಗಾಗಿ ಇದೊಂದು ಪ್ರಾಥಮಿಕ, ಇನ್ನೂ ಕೂಡ ಐಡಿಯಲ್ ಸ್ಟೇಜ್ನಲ್ಲೇ ಇರುವಂಥದ್ದು. ಮೊದಲನೇ ಹಂತದ್ದೆಲ್ಲ ಬಹುತೇಕ ಬಿಡ್ ಸಂಪೂರ್ಣವಾಗಿ ಏನು ಟೆಂಡರ್ ಸಂಪೂರ್ಣ ಅಂತಿಮ ಹಂತಕ್ಕೆ ಬಂದಿದೆ. 4 ಜನ ಬಿಡ್ಡರ್ಗಳು ಫೈನಲೈಸ್ ಆಗಿದ್ದಾರೆ. ಅದರಲ್ಲಿ ಒಬ್ಬರಿಗೆ ಬಿಡ್ ಕೊಟ್ಟು ಕಾಮಗಾರಿಯನ್ನು ಶುರು ಮಾಡಿಸ್ತಾರೆ. ಸೊ ಈಗ ಎರಡನೇ ಸುರಂಗ ಮಾರ್ಗದಲ್ಲಿ ಏನೇನು ಸಮಸ್ಯೆಗಳಾಗಬಹುದು, ಇದ್ರ ಬಗ್ಗೆ ಇದನ್ನು ಪಬ್ಲಿಕ್ಗೆ ಒಬ್ಜೆಕ್ಷನ್ ಕೊಟ್ಟ ಮೇಲೆ ಯಾವೆಲ್ಲ ತಗಾದೆಗಳು, ತಕರಾರುಗಳು ಉಲ್ಬಣ ಆಗಬಹುದು ಅನ್ನುವಂಥ ಒಂದು ಆತಂಕ ಸರ್ಕಾರಕ್ಕೂ ಕೂಡ ಇದೆ, GBAಗೂ ಕೂಡ ಇದೆ. ಹೀಗಾಗಿ ಆದರೆ ಇದೊಂದು ಬಹಳ ಉತ್ತಮವಾಗಿರುವಂಥ ಒಂದು ಸುರಂಗ ಮಾರ್ಗ ಕೆಲಸ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆಂದರೆ KR ಪುರಮಿಂದ ಗಾಳಿ ಆಂಜನೇಯ ದೇವಸ್ಥಾನ ಮೈಸೂರು ರಸ್ತೆಗೆ ಬರುವಂಥ ಬರೋದಕ್ಕೆ ಎಷ್ಟು ತಾಸುಗಳು ಟೈಮ್ ಹಿಡಿಯುತ್ತೆ ಅನ್ನುವಂಥದ್ದು ನಮಗೆಲ್ರಿಗೂ ಕೂಡ ಗೊತ್ತಿದೆ. ಸೊ ಹೀಗಾಗಿ ಸುರಂಗ ಮಾರ್ಗ ಆಗಿದ್ದೇ ಆದರೆ ಅದರ ನಮ್ಮ ಪ್ರಯಾಣದ ಅವಧಿ ಬಹಳ ಕಡಿಮೆ ಆಗುತ್ತೆ. ಆದರೆ ಇಲ್ಲಿ ಟೋಲ್ ಸಂಗ್ರಹ ಇರುತ್ತೆ, ಅದು ಸಾರ್ವಜನಿಕರ ಹೊರೆ ಆಗುತ್ತೆ ಅನ್ನುವಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಪರಿಸರಕ್ಕೆ ಮುಖ್ಯವಾಗಿ ಬೆಂಗಳೂರಿನ ನಿಸರ್ಗ ಪರಿಸರ ಇದನ್ನು ತಡ್ಕೊಳ್ಳುವಷ್ಟು ಶಕ್ತಿ ಇದೆಯಾ ಅನ್ನುವಂಥದ್ದು ಇದನ್ನು ಸರ್ಕಾರ ಅಧ್ಯಯನ ಮಾಡಿ ಅದನ್ನು ಖಚಿತಪಡಿಸ್ಕೊಳ್ಬೇಕಾಗತ್ತೆ. ಒಂದೊಮ್ಮೆ ಇದೆಲ್ಲವೂ ಕೂಡ ಪೂರಕವಾಗಿರುವಂಥ ವಾತಾವರಣ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಸೃಷ್ಟಿ ಮಾಡಿದ್ದೇ ಆದರೆ ಸುರಂಗ ಮಾರ್ಗ ನಿರ್ಮಿಸೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ಪರಿಸರವಾದಿಗಳ ಆತಂಕ ಅವರು ಹೇಳ್ತಿದ್ದಾರೆ, ಬೆಂಗಳೂರಿನ ಮಣ್ಣು ಅಷ್ಟು ಗಟ್ಟಿ ಇಲ್ಲ, ಮುಂದಕ್ಕೆ ಅನಾಹುತಗಳಾಗ್ಬೋದು ಅನ್ನುವಂಥ ಒಂದು ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇನೇ ಇದ್ರೂ ಕೂಡ ಏನು ವಿರೋಧಗಳು ವ್ಯಕ್ತವಾಗ್ತಾ ಇದೆ, ತಗಾದೆ ತಕರಾರುಗಳು ಉಂಟಾಗ್ತಾ ಇದೆ. ಜೊತೆಗೆ ಇವೆಲ್ಲದನ್ನ ಒಂದು ಕಡೆಗಿಟ್ಟು ಸರ್ಕಾರ ಅಂದರೆ ಮುಖ್ಯವಾಗಿ DCM DK Shivakumar ಅವರು ನಾನು ಮಾಡೇ ಮಾಡ್ತೀನಿ ಅನ್ನುವಂಥ ದೃಷ್ಟಿಯಲ್ಲಿ ಈ ಒಂದು ಪ್ರಾಜೆಕ್ಟ್ಗಳನ್ನು ಟೇಕ್ ಆಫ್ ಮಾಡೋದಕ್ಕೆ ಮುಂದೆ ಮುಂದೆ ಹೋಗ್ತಾ ಇರುವಂಥದ್ದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.